Hello friends, welcome to CareerPulse. ಕರ್ನಾಟಕದ ಉದ್ಯೋಗಾಕಾಂಕ್ಷಿಗಳಿಗೆ, ವಿಶೇಷವಾಗಿ ಗ್ರಾಮೀಣ ಅಭಿವೃದ್ಧಿ ಕ್ಷೇತ್ರದಲ್ಲಿ ಆಸಕ್ತಿ ಇರುವವರಿಗೆ ಒಂದು ಭರ್ಜರಿ ಸಿಹಿ ಸುದ್ದಿ ಇಲ್ಲಿದೆ. ಸಂಜೀವಿನಿ ಅಂತಾನೆ ಪ್ರಖ್ಯಾತವಾಗಿರುವ ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಅಡಿಯಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಇರುವ ವಿವಿಧ ಹುದ್ದೆಗಳಿಗೆ ಬೃಹತ್ ನೇಮಕಾತಿ ನಡೀತಾ ಇದೆ. ಒಟ್ಟು ಹದಿನಾಲ್ಕು ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಜನವರಿ ಮೂವತ್ತರವರೆಗೆ ಕೊನೆಯ ದಿನಾಂಕ ನಿಗದಿಯಾಗಿದೆ. ಬನ್ನಿ, ಯಾವ್ಯಾವ ಹುದ್ದೆಗಳಿವೆ, ಅದಕ್ಕೆ ಬೇಕಿರೋ ಅರ್ಹತೆಗಳೇನು ಅಂತ ವಿವರವಾಗಿ ನೋಡೋಣ. ಮೊದಲನೆಯದಾಗಿ ಹಿರಿಯ ಹುದ್ದೆ, ಅತಿ ಪ್ರಮುಖವಾದ ಹುದ್ದೆ, ಜಿಲ್ಲಾ manager, social mobilisation and social development. ಇದು ಕೋಲಾರ ಜಿಲ್ಲಾ ಮಟ್ಟದ ಹುದ್ದೆಯಾಗಿದೆ. ಇದಕ್ಕೆ ಬೇಕಿರುವ ವಿದ್ಯಾರ್ಹತೆಯನ್ನು ನೋಡೋದಾದರೆ, ಅಭ್ಯರ್ಥಿಗಳು ಕಡ್ಡಾಯವಾಗಿ ಎರಡು ವರ್ಷಗಳ ಪೂರ್ಣಾವಧಿಯ ಸ್ನಾತಕೋತ್ತರ ಪದವಿ, ಮಾಸ್ಟರ್ ಡಿಗ್ರಿ ಮುಗಿಸಿರಬೇಕು. Social work, M S W, M B A, rural development ಅಥವಾ ಅಗ್ರಿಕಲ್ಚರಲ್ ಸೈನ್ಸ್ನಲ್ಲಿ ಪಿ ಜಿ ಮಾಡಿದವರಿಗೆ ಅವಕಾಶ ಇದೆ. ಇಲ್ಲಿ ಬಹಳ ಮುಖ್ಯವಾದ ವಿಷಯ ಅಂದರೆ ಅನುಭವ. ಇದು ಫ್ರೆಷರ್ಸ್ಗೆ ಇರುವ ಹುದ್ದೆಯಲ್ಲ. ಗ್ರಾಮೀಣಾಭಿವೃದ್ಧಿ ಕ್ಷೇತ್ರದಲ್ಲಿ ಕನಿಷ್ಠ ಐದು ವರ್ಷಗಳ ಅನುಭವ ಇರಲೇಬೇಕು. ಅಷ್ಟೇ ಅಲ್ಲ, ದೊಡ್ಡ ತಂಡಗಳನ್ನು ನಿಭಾಯಿಸಿದ ಮತ್ತು ಸ್ವಸಹಾಯ ಸಂಘಗಳ ಯೋಜನೆಯಲ್ಲಿ ಕೆಲಸ ಮಾಡಿದ ಅನುಭವ ಕಡ್ಡಾಯವಾಗಿ ಇರಬೇಕು. ಯಾರಾದರೂ ಈಗಾಗಲೇ ಬೇರೆ ಜಿಲ್ಲೆಯಲ್ಲಿ ಡಿಸ್ಟ್ರಿಕ್ಟ್ ಮ್ಯಾನೇಜರ್ ಆಗಿ ಒಂದು ವರ್ಷ ಅಥವಾ ತಾಲೂಕು ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ಮೂರು ವರ್ಷ ಕೆಲಸ ಮಾಡಿದರೆ ಅವರಿಗೆ ಮೊದಲ ಆದ್ಯತೆ ನೀಡಲಾಗುತ್ತದೆ. ವಯೋಮಿತಿ ನಲವತ್ತೈದು ವರ್ಷದ ಒಳಗಿರಬೇಕು. ಹಾಗಾದರೆ ಡಿಸ್ಟ್ರಿಕ್ಟ್ ಮ್ಯಾನೇಜರ್ ಕೆಲಸವೇನು ಅನ್ನೋದನ್ನು ನೋಡೋಣ. ಇದು ಜಿಲ್ಲಾ ಮಟ್ಟದ ಲೀಡರ್ಶಿಪ್ ರೋಲ್ ಆಗಿರುತ್ತೆ. ನಿಮ್ಮ ಪ್ರಮುಖ ಜವಾಬ್ದಾರಿ ಸಾಮಾಜಿಕ ಕ್ರೋಢೀಕರಣ, ಅಂದರೆ ಸೋಷಿಯಲ್ ಮೊಬಿಲೈಸೇಷನ್, ಅಂದರೆ ಜಿಲ್ಲೆಯಾದ್ಯಂತ ಗ್ರಾಮೀಣ ಮಹಿಳೆಯರನ್ನು ಸ್ವಸಹಾಯ ಸಂಘಗಳಲ್ಲಿ ಸಂಘಟಿಸುವುದು, ಈಗಾಗಲೇ ಇರುವ ಸಂಘಗಳಿಗೆ ಸಾಮರ್ಥ್ಯ ಅಭಿವೃದ್ಧಿ, ಕೆಪಾಸಿಟಿ ಬಿಲ್ಡಿಂಗ್ ತರಬೇತಿಗಳನ್ನು ಆಯೋಜಿಸುವುದು ನಿಮ್ಮ ಕೆಲಸ. ಅಷ್ಟೇ ಅಲ್ಲ, ಈ ಸಂಘಗಳಿಗೆ ಬ್ಯಾಂಕ್ಗಳಿಂದ ಸಾಲ ಸೌಲಭ್ಯ ಕೊಡಿಸುವುದು ಮತ್ತು ಸರ್ಕಾರದ ಬೇರೆ ಬೇರೆ ಇಲಾಖೆಗಳ ಯೋಜನೆಗಳನ್ನು ನಮ್ಮ ಸಂಘದ ಮಹಿಳೆಯರಿಗೆ ತಲುಪಿಸುವುದು ತುಂಬ ಮುಖ್ಯವಾದ ಕೆಲಸ. ನೀವು ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಿಗೆ ಭೇಟಿ ನೀಡಿ ಅಲ್ಲಿನ ಟಿ ಪಿ ಎಂ ಮತ್ತು ಸಿಬ್ಬಂದಿಗಳ ಕೆಲಸವನ್ನು ಮಾನಿಟರ್ ಮಾಡಬೇಕಾಗುತ್ತದೆ. ಕೇಂದ್ರ ಸರ್ಕಾರದ ಮಿನಿಸ್ಟ್ರಿ ಆಫ್ ರೂರಲ್ ಡೆವಲಪ್ಮೆಂಟ್ ಅನುಮೋದಿಸಿದ ವಾರ್ಷಿಕ ಕ್ರಿಯಾ ಯೋಜನೆಯಂತೆ ನೀವು ಇಡೀ ಜಿಲ್ಲೆಯಲ್ಲಿ ಪ್ರೋಗ್ರಾಮನ್ನು ಲೀಡ್ ಮಾಡಬೇಕಿರುತ್ತದೆ. ಮುಂದಿನ ಹುದ್ದೆ ತಾಲೂಕು ಮಟ್ಟದ್ದು, ಬ್ಲಾಕ್ ಮ್ಯಾನೇಜರ್, ಅಂದರೆ ಕೃಷಿ ಜೀವನೋಪಾಯ ವಿಭಾಗ. ಈ ಹುದ್ದೆಗಳು ಕೋಲಾರ ಜಿಲ್ಲೆಯ ಮಾಲೂರು, ಶ್ರೀನಿವಾಸಪುರ ಮತ್ತು ಮುಳಬಾಗಿಲು ತಾಲೂಕಿನಲ್ಲಿ ಇವೆ. ಇಲ್ಲಿ ಬೇಕಿರುವ ಅರ್ಹತೆಯನ್ನು ಗಮನವಿಟ್ಟು ಕೇಳಿ. ಇಲ್ಲಿ ಮೂರು ಆಯ್ಕೆಗಳಿವೆ, ಯಾವುದಾದರೂ ಒಂದು ನಿಮ್ಮ ಬಳಿ ಇರಬೇಕು. ಒಂದನೇ ಆಯ್ಕೆ, ನೀವು M S C in agricultural ಅಥವಾ ತತ್ಸಮಾನ ಪದವಿ ಮಾಡಿದ್ದರೆ ನಿಮಗೆ ಕನಿಷ್ಠ ಒಂದು ವರ್ಷದ ಫೀಲ್ಡ್ ಅನುಭವ ಸಾಕು. ಎರಡನೇ ಆಯ್ಕೆ, ನೀವು ಒಂದು ವೇಳೆ ಬಿ ಎಸ್ ಸಿ ಅಗ್ರಿಕಲ್ಚರಲ್ ಮಾಡಿದರೆ ನಿಮಗೆ ಕನಿಷ್ಠ ಮೂರು ವರ್ಷಗಳ ಫೀಲ್ಡ್ ಅನುಭವ ಇರಬೇಕಾಗುತ್ತದೆ. ಅಥವಾ ಮೂರನೇ ಆಯ್ಕೆ, ನೀವು ಇವೆರಡೂ ಅಲ್ಲದೆ ಬೇರೆ ಯಾವುದೇ ಸ್ನಾತಕೋತ್ತರ ಪದವಿ ಹೊಂದಿದ್ದರೆ ನಿಮಗೆ ಕೃಷಿ ಜೀವನೋಪಾಯದ ಕ್ಷೇತ್ರದಲ್ಲಿ ಬರೋಬ್ಬರಿ ಐದು ವರ್ಷಗಳ ಅನುಭವ ಇರಬೇಕಾಗುತ್ತದೆ. ಈ ಫಾರ್ಮ್ ಮ್ಯಾನೇಜರ್ಗಳ ಕೆಲಸವೇನು ಅಂದರೆ ಬ್ಲಾಕ್ ಮಟ್ಟದಲ್ಲಿ ರೈತ ಮಹಿಳೆಯರ ಆದಾಯ ಹೆಚ್ಚಿಸಲು ಕೃಷಿ ಚಟುವಟಿಕೆಗಳಿಗೆ ಬೆಂಬಲ ನೀಡುವುದು. ಮುಖ್ಯವಾಗಿ ಇವತ್ತಿನ ಅಗತ್ಯವಾಗಿರುವ ಸಾವಯವ ಕೃಷಿ ಪದ್ಧತಿಗಳ ಬಗ್ಗೆ ರೈತರಿಗೆ ತರಬೇತಿ ಕಾರ್ಯಾಗಾರಗಳನ್ನು ನಡೆಸುವುದು. ಅಷ್ಟೇ ಅಲ್ಲ, ರೈತರು ಬೆಳೆದ ಬೆಳೆಗೆ ಸೂಕ್ತ ಬೆಲೆ ಸಿಗುವಂತೆ ಮಾಡಲು ಮಾರುಕಟ್ಟೆ ವ್ಯವಸ್ಥೆ ಮಾಡುವುದು, ಅಂದರೆ ಬೈಯರ್ ಸೆಲ್ಲರ್ ಮೀಟ್ಗಳನ್ನು ಆಯೋಜಿಸುವುದು ನಿಮ್ಮ ಜವಾಬ್ದಾರಿ. ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆಗಳ ಜೊತೆ ಸೇರಿ ಕೆಲಸ ಮಾಡಬೇಕಿರುತ್ತದೆ. ಮುಂದಿನದ್ದು block manager non farm livelihood, ಅಂದರೆ ಕೃಷಿಯೇತರ ಜೀವನೋಪಾಯ. ಈ ಹುದ್ದೆಗಳು ಶ್ರೀನಿವಾಸಪುರ, ಕೋಲಾರ ಮತ್ತು ಬಂಗಾರಪೇಟೆ ತಾಲೂಕುಗಳಲ್ಲಿವೆ. ಇದಕ್ಕೆ ವಿದ್ಯಾರ್ಹತೆ ಸರಳವಾಗಿದೆ. ಯಾವುದೇ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಆಗಿರಬೇಕು. ಆದರೆ ಅನುಭವ ಬಹಳ ಮುಖ್ಯ. ಕೃಷಿಯೇತರ ಚಟುವಟಿಕೆಗಳು, ಉದ್ಯಮಶೀಲತೆ ಅಭಿವೃದ್ಧಿ ಮುಂತಾದ ಸಂಬಂಧಿತ ಕ್ಷೇತ್ರಗಳಲ್ಲಿ ಮೂರು ವರ್ಷಕ್ಕಿಂತ ಹೆಚ್ಚಿನ ಅನುಭವವನ್ನು ಹೊಂದಿರಬೇಕು. ಇವರ ಕೆಲಸದ ವಿವರವನ್ನು ನೋಡೋದಾದರೆ, ಹಳ್ಳಿಗಳಲ್ಲಿ ಕೃಷಿಯನ್ನು ಹೊರತುಪಡಿಸಿ ಬೇರೆ ಬೇರೆ ಸಣ್ಣ ಉದ್ಯಮಗಳನ್ನು ಸ್ಥಾಪಿಸಲು ಸಹಾಯ ಮಾಡುವುದು. ಉದಾಹರಣೆಗೆ ಟೇಲರಿಂಗ್ ಶಾಪ್, ಸಣ್ಣ ಹೋಟೆಲ್ ಅಥವಾ ಕರಕುಶಲ ಕಲೆ ವಸ್ತುಗಳ ತಯಾರಿಕೆ ಇತ್ಯಾದಿ. ಎನ್ ಆರ್ ಎಲ್ ಎಮ್ನ ಎಸ್ ವಿ ಇ ಪಿ ಯೋಜನೆಯಡಿ ಇಂತಹ ಉದ್ಯಮಿಗಳನ್ನು ಗುರುತಿಸಿ ಅವರಿಗೆ ಮುದ್ರಾ ಸಾಲ ಅಥವಾ ಸಂಘದ ಮೂಲಕ ಸಿ ಐ ಎಫ್ ಅಥವಾ ಸಿ ಇ ಎಫ್ ಫಂಡ್ ಕೊಡಿಸುವುದು. ಅವರು ತಯಾರಿಸಿದ ವಸ್ತುಗಳಿಗೆ ಮಾರುಕಟ್ಟೆ ಕಲ್ಪಿಸುವುದು, ಅಂದರೆ ಸಂತೆಗಳಲ್ಲಿ ಮಾರಾಟಕ್ಕೆ ಅವಕಾಶ ಅಥವಾ ಆನ್ಲೈನ್ ಇ ಕಾಮರ್ಸ್ ಮೂಲಕ ಮಾರಾಟಕ್ಕೆ ಸಹಾಯ ಮಾಡುವುದು ನಿಮ್ಮ ಕೆಲಸ. ಯುವಕರಿಗೆ ಕೌಶಲ್ಯ ತರಬೇತಿ ಕೊಡಿಸಲು R S E T I ಸಂಸ್ಥೆಗಳ ಜೊತೆಗೆ ನೀವು ಕೆಲಸ ಮಾಡಬೇಕಾಗುತ್ತದೆ. ಮುಂದಿನ ಹುದ್ದೆ ಕ್ಲಸ್ಟರ್ ಮಟ್ಟದ್ದು, ಕ್ಲಸ್ಟರ್ ಸೂಪರ್ವೈಸರ್ ಸ್ಕಿಲ್. ಇದು ಬಂಗಾರಪೇಟೆ ತಾಲೂಕಿನಲ್ಲಿದೆ. ಇದಕ್ಕೆ ಯಾವುದೇ ಪದವಿ ಮತ್ತು ಸಂಬಂಧಿತ ಕ್ಷೇತ್ರದಲ್ಲಿ ಮೂರು ವರ್ಷಗಳ ಅನುಭವ ಬೇಕು. ಇಲ್ಲಿ ಸ್ಕಿಲ್ ಅಂದರೆ ಕೌಶಲ್ಯ ತರಬೇತಿ, ಸ್ಕಿಲ್ ಡೆವಲಪ್ಮೆಂಟ್ ನಂತಹ ಯೋಜನೆಗಳು. ನಿಮ್ಮ ಕೆಲಸ ಏನಂದರೆ ಹಳ್ಳಿಗಳಿಗೆ ಹೋಗಿ ನಿರುದ್ಯೋಗಿ ಯುವಕ ಯುವತಿಯರ ಮಾಹಿತಿ ಸಂಗ್ರಹಿಸುವುದು ಮತ್ತು ಅವರಿಗೆ ಯಾವ ತರಬೇತಿ ಪಡೆದರೆ ಕೆಲಸ ಸಿಗುತ್ತೆ ಅಂತ ತಿಳಿ ಹೇಳುವುದು, ಅವರು ತರಬೇತಿ ಕೇಂದ್ರಕ್ಕೆ ಸೇರುವಂತೆ ನೋಡಿಕೊಳ್ಳುವುದು ಮತ್ತು ಮುಖ್ಯವಾಗಿ ತರಬೇತಿ ಮುಗಿಸಿ ಕೆಲಸಕ್ಕೆ ಸೇರಿದ ಮೇಲೂ ಅವರ ಜೊತೆ ಸಂಪರ್ಕದಲ್ಲಿದ್ದು ಅವರು ಕೆಲಸ ಬಿಡದಂತೆ ನೋಡಿಕೊಳ್ಳುವುದು ನಿಮ್ಮ ಪ್ರಮುಖ ಜವಾಬ್ದಾರಿಯಾಗಿರುತ್ತದೆ.
ಇನ್ನು ಇನ್ನೊಂದು ರೀತಿಯ ಕ್ಲಸ್ಟರ್ ಸೂಪರ್ವೈಸರ್ ಹುದ್ದೆ ಇದೆ. ಇದು ಜನರಲ್ ಹುದ್ದೆ. ಕೋಲಾರ ಮತ್ತು ಮಾಲೂರು ತಾಲೂಕುಗಳಲ್ಲಿ ಈ ಹುದ್ದೆಗಳಿವೆ. ಇದಕ್ಕೂ ಯಾವುದೇ ಪದವಿ ಸಾಕು. ಆದರೆ ಕನಿಷ್ಠ ಎರಡು ವರ್ಷಗಳ ಫೀಲ್ಡ್ ಅನುಭವ ಬೇಕು. ಮುಖ್ಯವಾಗಿ ನಿಮಗೆ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಯ ಜ್ಞಾನ ಹಾಗೂ ಕಂಪ್ಯೂಟರ್ ಬಳಸುವ ಜ್ಞಾನ ಕಡ್ಡಾಯವಾಗಿ ಇರಲೇಬೇಕು. ಇವರ ಕೆಲಸ ಏನಂದರೆ, ಒಂದು ಕ್ಲಸ್ಟರ್ ಅಂದರೆ ಕೆಲವು ಗ್ರಾಮ ಪಂಚಾಯಿತಿಗಳ ಗುಂಪು ಮಟ್ಟದಲ್ಲಿ ಸ್ವಸಹಾಯ ಸಂಘಗಳು ಮತ್ತು ಒಕ್ಕೂಟಗಳನ್ನು ಬಲಪಡಿಸುವುದು, ಸಂಘಗಳಿಗೆ ಮೈಕ್ರೋ ಕ್ರೆಡಿಟ್ ಪ್ಲಾನ್, ಸಾಲದ ಯೋಜನೆ ತಯಾರಿಸಲು ಸಹಾಯ ಮಾಡುವುದು ಮತ್ತು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸಂಘಗಳಿಗೆ ಬೇಕಾದ ಸೌಲಭ್ಯಗಳನ್ನು ಒದಗಿಸುವುದು ಇವರ ಕೆಲಸ. ಕೊನೆಯದಾಗಿ ಕೋಲಾರ ಜಿಲ್ಲಾ ಕಚೇರಿಯಲ್ಲಿ ಆಫೀಸ್ ಅಸಿಸ್ಟೆಂಟ್ ಹುದ್ದೆಗೆ ಕೆಲಸ ಖಾಲಿ ಇದೆ. ಇದಕ್ಕೂ ಕೂಡ ಯಾವುದೇ ಪದವಿ ಜೊತೆಗೆ ಮೂರು ವರ್ಷಗಳ ಅನುಭವ ಕೇಳಿದ್ದಾರೆ. ಇದು ಸಂಪೂರ್ಣವಾಗಿ ಆಫೀಸ್ ಒಳಗಿನ ಕೆಲಸ. ಸಂಜೀವಿನಿ ಯೋಜನೆಯ M I S management information system ಪೋರ್ಟಲ್ನಲ್ಲಿ ಡೇಟಾ ಎಂಟ್ರಿ ಮಾಡುವುದು, ಕಚೇರಿಯ ಫೈಲ್ಗಳನ್ನು ಮತ್ತು ವರದಿಯನ್ನು ಸರಿಯಾಗಿ ನಿರ್ವಹಿಸುವುದು ಮತ್ತು ಜಿಲ್ಲಾಧಿಕಾರಿಗಳಿಗೆ ದೈನಂದಿನ ಆಡಳಿತಾತ್ಮಕ ಕೆಲಸಗಳಲ್ಲಿ ಸಹಾಯ ಮಾಡುವುದು ಇರ ಇವರ ಜವಾಬ್ದಾರಿಯಾಗಿದೆ. ಇನ್ನು ಅರ್ಜಿ ಸಲ್ಲಿಸುವುದು ಹೇಗೆ ಎಂದು ನೋಡೋಣ. ಮೊದಲಿಗೆ ನೀವು K S R L P ಎಸ್ನ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ಅಫಿಷಿಯಲ್ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ನೀಡಿದ್ದೀನಿ. ಅದರ ಮುಖಪುಟದಲ್ಲೇ ನಿಮಗೆ ನೋಟಿಫಿಕೇಷನ್ ಅಥವಾ ಕರಿಯರ್ ರಿಕ್ರೂಟ್ಮೆಂಟ್ ಅಂತ ಒಂದು ವಿಭಾಗ ಕಾಣಿಸುತ್ತೆ. ಅದರಲ್ಲಿ ಕೋಲಾರ ರಿಕ್ರೂಟ್ಮೆಂಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಎಲ್ಲ ಹುದ್ದೆಗಳ ಪಟ್ಟಿ ಇರುತ್ತೆ. ನಿಮ್ಮ ವಿದ್ಯಾರ್ಹತೆ ಮತ್ತು ಅನುಭವಕ್ಕೆ ಸರಿಯಾಗಿ ಹೊಂದುವ ಹುದ್ದೆಯ ಮುಂದೆ ಇರುವ ಅಪ್ಲೈ ಬಟನನ್ನು ಕ್ಲಿಕ್ ಮಾಡಿ. ಕೇಳಲಾದ ಎಲ್ಲ ಮಾಹಿತಿಯನ್ನು ಭರ್ತಿ ಮಾಡಿ, ನಿಮ್ಮ ಫೋಟೋ, ಸಹಿ ಮತ್ತು ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡಿ. ಇನ್ನು ಕೊನೆಯದಾಗಿ, ಈ ಎಲ್ಲ ಹುದ್ದೆಗಳು ಅನುಭವ ಇರುವವರಿಗೆ ಮಾತ್ರ ಮೀಸಲಾಗಿದೆ. ಫ್ರೆಷರ್ಸ್ ಯಾರೂ ಇದಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರಲ್ಲ. ಹೀಗಾಗಿ ನೋಟಿಫಿಕೇಷನನ್ನು ಸರಿಯಾಗಿ ಓದಿ. ನೀವು ಕೋಲಾರ ಜಿಲ್ಲೆಯವರಾಗಿದ್ದರೆ ಅಥವಾ ಕೋಲಾರದಲ್ಲಿ ಕೆಲಸ ಮಾಡಲು ಸಿದ್ಧರಿದ್ದರೆ ಗ್ರಾಮೀಣಾಭಿವೃದ್ಧಿ ಕ್ಷೇತ್ರದಲ್ಲಿ ಇದೊಂದು ಉತ್ತಮ ಅವಕಾಶ. ಅರ್ಜಿ ಸಲ್ಲಿಸಲು ಕೊನೆಯ ದಿನ ಜನವರಿ ಮೂವತ್ತು ಎರಡು ಸಾವಿರದ ಇಪ್ಪತ್ತಾರು. ಅಪ್ಲಿಕೇಶನ್ ಲಿಂಕ್ ಮತ್ತು ನೋಟಿಫಿಕೇಷನ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಲಾಗಿದೆ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇದೇ ರೀತಿಯ ನಿರಂತರ ಉದ್ಯೋಗ ಮಾಹಿತಿಗಾಗಿ ನಿಮ್ಮ CareerPulse ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. Thank you.